ಶಿವಮೊಗ್ಗ ಜಿಲ್ಲೆಯಲ್ಲಿ ಸದ್ದಿಲ್ಲದೆ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡುವ ಕಾರ್ಯ ನಡೀತಾ ಇದೆ. ಅದರಲ್ಲೂ ಕೊರೋನಾ ಸಂದರ್ಭದಲ್ಲಿ ಕೆಲಸವಿಲ್ಲದೆ ಮನೆಯಲ್ಲಿಯೇ ಉಳಿದ ಕುಟುಂಬಗಳನ್ನ ಟಾರ್ಗೆಟ್ ಮಾಡಿ ಮತಾಂತರ ಮಾಡಲಾಗಿದೆ. ಈ ರೀತಿಯ ಮತಾಂತರದಿಂದಾಗಿ ಲಂಬಾಣಿ ತಾಂಡಗಳು ಒಳೊಳಗೆ ಕುದಿತಾ ಇವೆ. ಹೇಗೆ ನಡೀತಾ ಇದೆ ಮತಾಂತರ? ಈ ಮತಾಂತರದ ವಿಷಯ ಹೊರಗೆ ಬಂದಿದ್ದು ಹೇಗೆ? ಈ ಎಲ್ಲ ವಿಷಯಗಳು ಇಂದಿನ TV ಭಾರತ್ ಎಕ್ಸ್ಕ್ಲೂಸಿವ್ನಲ್ಲಿ ನೋಡಿ. ಕರೋನಾ ಸಮಯದಲ್ಲಿ ತಾಂಡಗಳಲ್ಲಿ ಇರುವ ಬಡ ಲಂಬಾಣಿ ಕುಟುಂಬಗಳನ್ನ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡುವ ಕಾರ್ಯ ಸದ್ದಿಲ್ಲದೆ ನಡೆದಿದೆ. ಕರೋನಾ ಸಮಯದಲ್ಲಿ ಸಂಕಷ್ಟದಲ್ಲಿ ಇರುವ ಕುಟುಂಬಗಳನ್ನ ಆಯ್ಕೆ ಮಾಡಿ ಅವರಿಗೆ ಆಮಿಷ ಒಡ್ಡಿ ಮತಾಂತರ ಮಾಡಲಾಗ್ತಾ ಇದೆ. ಹಲವು ವರ್ಷಗಳಿಂದ ಈ ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇದೆ. ಆದರೆ ಬೆಳಕಿಗೆ ಬಂದದ್ದು ಕಳೆದ ನವರಾತ್ರಿ ಸಂದರ್ಭದಲ್ಲಿ. ಸೊರಬ ತಾಲೂಕು ಹಿರೇಮಾಗಡಿ ತಾಂಡದಲ್ಲಿ ನಡೆದ ಈ ಘಟನೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ನವರಾತ್ರಿ ವೇಳೆ ಬಂಜಾರ ಧರ್ಮಗುರು ಸಂತ ಸೇವಲಾಲರ ಹೆಸರಿನಲ್ಲಿ ಧ್ವಜ ಮೆರವಣಿಗೆ ಮಾಡಲಾಗ್ತಾ ಇದೆ. ತಾಂಡದ ಪ್ರತಿ ಮನೆಯವರು ಅತ್ಯಂತ ಭಕ್ತಿಪೂರ್ವಕವಾಗಿ ಈ ಧ್ವಜಕ್ಕೆ ಪೂಜೆ ಸಲ್ಲಿಸುತ್ತಾರೆ. ಈ ಬಾರಿ ಮೆರವಣಿಗೆ ಬಂದಾಗ ಕ್ರೈಸ್ತನಾಗಿ ಪರಿವರ್ತನೆ ಆಗಿದ್ದ ತಾಂಡದ ವ್ಯಾಸನಾಯ್ಕ್ ಈ ಧ್ವಜ ಕಂಬವನ್ನ ಕತ್ತರಿಸಿ ಪವಿತ್ರ ಧ್ವಜವನ್ನ ಕಾಲಿನಿಂದ ತುಳಿದು ಹಾಕಿದ್ದಾನೆ. ಈ ಬಗ್ಗೆ ಆನವಟ್ಟಿ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಸರ್, ತಾ ಈಗ ಹೋದ ಅಕ್ಟೋಬರ್ ತಿಂಗಳಲ್ಲಿ ಇಪ್ಪತ್ತನೇ ತಾರೀಕಿಗೆ ನಮ್ಮ ಹಿರೇಮಾಗಡಿ ತಾಂಡ, ಸೊರಬದ ಸೊರಬ ತಾಲೂಕು ಹಿರೇಮಾಗಡಿ ತಾಂಡದಲ್ಲಿ ನಾವು ಸೇವಾಲಾಲ್ ಜಯಂತಿ ಮತ್ತು ಮರಿಯಮ್ಮ ಜಯಂತಿ ಅಂತ ಹೇಳಿ ನಾವು ಆ- ಆ ದಿನಗಳಲ್ಲಿ ನಾವು ಒಂದು ಹಬ್ಬ ಆಚರಣೆ ಮಾಡ್ತೀವಿ. ಮನೆ ಮನೆಗೆ ನಾವು ಆ ನಮ್ಮ ಜ ಜೆಂಡವನ್ನು ತಗೊಂಡು ಹೋದಾಗ ಒಬ್ಬ ಕ್ರಿಶ್ಚಿಯನ್ಸಿನ್ ಕನ್ವರ್ಟ್ ಆಗಿರ್ತಕ್ಕಂಥ ವಾಸು ನಾಯಕ್ ಅವರು ನಮ್ಮ ಜೆಂಡವನ್ನು ಕಿತ್ತೆಸೆದು ಕಂದಲಿಂದ ಕಡ್ದು ಹಾಕಿ ಕಾಲಲ್ಲಿ ತುಳಿದಾಗ ಆ ತಾಲೂಕಿನ ಅಧ್ಯಕ್ಷರು, ನಾನು ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷನಾಗಿದ್ದೀನಿ, ನಾನು ಕುಮಾರ್ ನಾಯಕ್ ಶಿವಮೊಗ್ಗ. ಅವ್ರು ನನಗೆ ಫೋನ್ ಮಾಡಿದಾಗ ಯಾವುದೋ ಒಂದು ಕಂಪ್ಲೇಂಟ್ ಏನು ಬೇಡಪ್ಪ, ಅದು ಕಂಪ್ಲೇಂಟ್ ಇದು ಗಲಾಟೆ ಮಾಡೋದು ಬೇಡ, ಕಂಪ್ಲೇಂಟ್ ಕೊಟ್ಟಿರ್ರಿ, ನಾವು ಆಮೇಲೆ ನೋಡಿ ಕರೆಸಿ ಅದು ಮಾಡೋಣ ಅಂತ ಅಂದಾಗ ನಾವು ಹಬ್ಬ ಮುಗಿದ ಮೇಲೆ ಸಂಬಂಧಪಟ್ಟ ಇಲಾಖೆ ಹತ್ರ ಹೋಗಿ ಏನು ನಮ್ಮದೆಲ್ಲ ಹವಾಲುಗಳನ್ನು ಹೇಳಿದಾಗ ನಮ್ಮ ಹವಾಲುಗಳೆಲ್ಲ ಹೇಳಿ ಎರಡು ದಿವಸನೂ ಕೂಡ ಆಯಿತು. ಎರಡನೇ ದಿವಸಕ್ಕೆ ಸಿ ಪಿ ಐ ಸಾಹೇಬರು ಬಂದು ಅವ್ರ ಮೇಲೆ ಕೇಸ್ ಮಾಡಿದ್ದಾರೆ, ಮತ್ತೇನು ಅರೆಸ್ಟ್ ಮಾಡಿಲ್ಲ. ನಮ್ಮ ಜನಾಂಗಕ್ಕೆ ಕಿಸನ್ಸನ್ನ ಒಬ್ಬ ಜಾತಿಯವರು ಲಂಬಾಣಿ ಜನ ವಿಶೇಷವಾಗಿ ನಮ್ಮ ಜನಗಳಿಗೆ ಕನ್ವರ್ಟ್ ಮಾಡಿಕೊಂಡು ನಮ್ಮ ಜಾತಿ ಫೋಟೋನ ತೆಗೆದು ಹಾಕ್ಸೋದು, ಸುಟ್ಸೋ ಸುಟ್ಟು ಹಾಕ್ಸೋದು, ನೀರಲ್ಲಿ ಎಸೆಯುವಂಥ ಕೆಲಸಗಳನ್ನು ಮಾಡ್ತಾಯಿದ್ರು ಭಾಳ ದಿವಸದಿಂದ. ನಾವು ಈಗ ತಾಲೂಕು ಶಿವ ಸೊರಬ ತಾಲೂಕು ಮತ್ತು ಶಿವಮೊಗ್ಗ ಜಿಲ್ಲಾ ಬಂಜಾರ ಸಂಘ ಎರಡೂ ಸೇರಿಕೊಂಡು ಎಲ್ಲ ಮುಖಂಡಗಳು ಕರೆಸ್ಕೊಂಡು ಅವನ್ನೆಲ್ಲ ನಾವು ಜಾಲಾಡಿದಾಗ ಹೆಚ್ಚು ಕಮ್ಮಿ ನಮ್ಮ ಸೊರಬ ತಾಲೂಕಲ್ಲಿ ಹನ್ನೊಂದು ಹಳ್ಳಿ ಇದೆ. ಅದರಲ್ಲಿ ನಮಗೆ ಹೆಚ್ಚು ಕಮ್ಮಿ ಎಪ್ಪತ್ತರಿಂದ ಎಂಬತ್ತು ಮನೆಗಳು ಈಗಾಗಲೇ ಕ್ರಿಶ್ಚಿಯನ್ಸಿಗೆ ಕನ್ವರ್ಟ್ ಆಗಿದೆ. ಅದಕ್ಕೆ ನಾವೇನೋ ಇದು ಯೋಚನೆ ಮಾಡಿದ್ದೀವಿ ಅಂತ ಅಂದರೆ, ವಾಸು ನಾಯಕನಿಗೆ ಸಂಬಂಧಪಟ್ಟ ಇಲಾಖೆಯವರು ಎಫ್ ಐ ಆರ್ ಮಾಡಿದ್ದಾರೆ. ಬರೋ ಐದನೇ ತಿಂಗಳು ಗುರುವಾರ ನಾವು ಸೊರಬ ತಾಲೂಕಿಗೆ ಇಡೀ ಸಮ ಶಿವಮೊಗ್ಗ ಜಿಲ್ಲಾ ಸ ಬಂಜಾರ ಸಂಘ ಮತ್ತು ಸೊರಬ ತಾಲೂಕು ಬಂಜಾರ ಸಂಘ ಎರಡೂ ಸಂಘದಿಂದ ಸೇರಿಕೊಂಡು ಎಲ್ಲ ಹಳ್ಳಿ ಹಳ್ಳಿಯಿಂದ ಜನ ಹೋಗಿ ನಮ್ಮ ಜಾತಿಯವರು ಏನು ಕ್ರಿಶ್ಚಿಯನ್ಸಿಗೆ ಕನ್ವರ್ಟ್ ಆಗಿದಾರಲ್ಲ ಅವರಿಗೆಲ್ಲ ನಮ್ಮ ಜಾತಿಯಿಂದ ಏನು ಸರ್ಟಿಫಿಕೇಟ್ ತೊಗೊಂಡು ದಲಿತ ಎಸ್ ಸಿ ಅಂತ ಹೇಳಿ ಸರ್ಟಿಫಿಕೇಟ್ ತೊಗೊಂಡು ಏನು ಅವ್ರು ಗೌರ್ಮೆಂಟಿಂದ ಸಬ ಆಗ್ತಕ್ಕಂಥ ಸೌಲಭ್ಯನ ಏನು ತೊಗೊಳ್ತಿದ್ದಾರೆ, ಅದಕ್ಕೆ ಅವರು ಯಾವ ಕಾರಣಕ್ಕೂ ಅವ್ರು ತಗೋಕೂಡ್ದು. ಅದಕ್ಕೆ ನಾವು ಅದಕ್ಕೆ ಅದ್ರ ವಿರುದ್ಧ ಮಾಡ್ತಾ ಇದ್ದೀವಿ. ಅವರು ಕ್ರಿಶ್ಚಿಯನ್ಸಿಗೆ ಕನ್ವರ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವು ಕೂಡ ನಮ್ಮ ಸಮಾಜದವ್ರಿಗೆ ಕರೆದು ಎಲ್ಲ ಹೇಳಿದಾಗ ನಮಗೆ ಕೆಲವು ಜನ ನಮ್ಮ ಮಾತು ಕೇಳ್ಕೊಂಡು ವಾಪಸ್ ಬಂದಿದ್ದಾರೆ. ಕೆಲವು ಜನ ಬರ್ಲಿಲ್ದವ್ರು ಹೋಗ್ತಾ ಇದ್ದಾರಲ್ಲ, ಅವರಿಗೆ ಎರಡು ಕಡೆಯಿಂದ ಬೆನಿಫಿಟ್ ಆಗ್ತಾ ಇದೆ. ಆ ಬೆನಿಫಿಟ್ಟು ನಮ್ದು ಏನು ದಲಿತ ಎಸ್ ಸಿ ಅಂತ ಏನು ಸರ್ಟಿಫಿಕೇಟ್ ತೊಗೊಂಡಿದಾರಲ್ಲ, ಆ ಸರ್ಟಿಫಿಕೇಟನ್ನು ತೆಗೆಸ್ಬೇಕು ಅಂತ ಹೇಳಿ ನಾವು ಅಘೋರ ಒಂದು ದಿನದ ಧರಣಿಯನ್ನು ನಾವು ಸೊರಬ ತಾಲೂಕಲ್ಲಿ ಹಮ್ಮಿಕೊಂಡಿದ್ದೀವಿ.
ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾದ ನಂತರ ವ್ಯಾಸನಾಯ್ಕ ನಾಪತ್ತೆ ಆಗಿದ್ದಾನೆ. ಕರೋನಾ ಸಮಯದಲ್ಲಿ ಬಡತನದಲ್ಲಿ ಇರುವ ಕುಟುಂಬಗಳಿಗೆ ಆರ್ಥಿಕ ನೆರವು ನೀಡಿ ಅವರನ್ನ ಆಕರ್ಷಿಸಲಾಗುತ್ತಿದೆ. ಜೊತೆಗೆ ನಾನಾ ಆಮಿಷಗಳನ್ನ ಒಡ್ಡಲಾಗುತ್ತಿದೆ. ಮತಾಂತರದ ಕಾರಣದಿಂದಾಗಿ ಲಂಬಾಣಿ ತಾಂಡಗಳು ಈಗ ಅಸಮಾಧಾನದಿಂದ ಕುದಿಯುತ್ತಿವೆ. ಸಂಬಂಧಗಳು ಹಾಳಾಗಿವೆ. ಪರಿವರ್ತನೆ ಆದವರು ತಾಳಿ ಕುಂಕುಮ ಹಾಕುವಂತಿಲ್ಲ, ಮನೆಯಲ್ಲಿ ಯಾವುದೇ ದೇವರ ಫೋಟೋ ಇಡುವಂತಿಲ್ಲ, ಪೂಜೆ ಮಾಡುವಂತಿಲ್ಲ. ಪರಿವರ್ತನೆಗೊಂಡ ಕೆಲ ಕುಟುಂಬಗಳನ್ನ ಬಹಿಷ್ಕರಿಸುವ ಕೆಲಸವೂ ಆಗಿದೆ. ಈ ಎಲ್ಲ ಬೆಳವಣಿಗೆಗಳಿಂದ ತಾಂಡಗಳಲ್ಲಿ ತೀವ್ರ ಸಂಘರ್ಷಮಯ ವಾತಾವರಣ ನಿರ್ಮಾಣ ಆಗುತ್ತಿದೆ.
ಮೊನ್ನೆ ದಸರಾ ಹಬ್ಬದಲ್ಲಿ ಅದೇ ನಮ್ಮ ತಾಲೂಕಲ್ಲಿ ಮತಾಂತರದ ಬಗ್ಗೆ ಆಮಿಷ ಒಡ್ಡಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕ್ರಿಶ್ಚಿಯನ್ನಿಗೆ ನಮ್ಮ ಬಂಜಾರ ಸಮುದಾಯದ ಒಬ್ಬ ವ್ಯಕ್ತಿ ಕ್ರಿಶ್ಚಿಯನ್ನಿಗೆ ಕನ್ವರ್ಟ್ ಆದವರು, ಅವರು ನಮ್ಮ ಸೇವಾಲಾಲ್ ಧ್ವಜವನ್ನು ಕಾಲಲ್ಲಿ ಹಾಕಿ ತುಳಿದು ಅದರ ಧ್ವಜದ ಕ ಕೋಲನ್ನು ಕತ್ತಿಯಿಂದ ಕಡಿದ್ರು ಅಂತೇಳಿ ಕಂಪ್ಲೇಂಟ್ ಬಂತು. ಹಿರೇಮಗಡಿ ಊರಿನವರು ಬಂದು ನಮ್ಮ ಹತ್ರ ಸಂಘಕ್ಕೆ ಮನವಿ ಮಾಡಿದರು. ಆಗ ನಾವು ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಅಂತ ಹೇಳಿ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷರಾದಂಥ ಕುಮಾರ್ ನಾಯಕರು ನಾವೆಲ್ಲ ಜೊತೆಗೆ ಹೋಗಿ ಸ್ಟೇಷನ್ ಹತ್ರ ಇದ್ದಾಗ ಕೆಲವು ಆ ವ್ಯಕ್ತಿನ ಪೊಲೀಸ್ ಇಲಾಖೆಯವರು ಅವ್ರನ್ನ ಕರ್ಕೊಂಡ್ಬಂದಿದ್ರು ಸ್ಟೇಷನ್ ಹತ್ರ, ಅನೋಟಿ ಸ್ಟೇಷನ್ ಹತ್ರ. ಆ ಮೂಮೆಂಟಲ್ಲಿ ಆಮಿಷವನ್ನು ಒಡ್ಡಿದ್ರು, ಸ್ಟೇಷನ್ನಲ್ಲೇ ಆಮಿಷ ಒಡ್ಡಿದ್ರು ಒಬ್ಬ ವ್ಯಕ್ತಿ. ಫೋಟೋ ಕೂಡ ಇದೆ. ಅವರು ನಿಮ್ಮ ನಿಮ್ಮ ಊರಿನ ಹಿರೇಮಗಡಿಯವರು ನಿಮ್ಮನ್ನು ಏನಾದ್ರು ಭಾಳ ಹಿಂಸೆ ಕೊಡ್ತಾಯಿದ್ರೆ ಆ ಊರು ಬಿಟ್ಟು ಬನ್ನಿ, ನಾವು ನಿಮಗೆ ಮನೆಯನ್ನು ಕಟ್ಟು ಕಟ್ಸ್ಕೊಡ್ತೇವೆ, ಎಷ್ಟು ಕೇಳಿದ್ರು ನೀವು ನಮ್ಮ ಮಾತನ್ನು ನೀವು ಕೇಳ್ತಾ ಇಲ್ವಲ್ಲ, ಬಿಟ್ಟು ಬನ್ನಿ, ನಾವು ನಿಮಗೆಲ್ಲ ಏನು ಬೇಕೋ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೇವೆ ಅಂತ ಹೇಳಿದರು. ಈಗ ಸಹ ನಮ್ಮ ಸೊರಬ ತಾಲೂಕಲ್ಲಿ ಹೆಚ್ಚು ಕಡಿಮೆ ಒಂದು ಹನ್ನೊಂದು ತಾಂಡದಲ್ಲಿ ಕೂಡ ಈ ಒಂದು ಪಿಡುಗಿದೆ. ಅವರನ್ನು ಶೈಕ್ಷಣಿಕವಾಗಿ ಮತ್ತು ಬಡತನದಲ್ಲಿ ಹಿಂದುಳಿದಂಥವ್ರು, ಶೈಕ್ಷಣಿಕ ಜ್ಞಾನ ಇಲ್ಲದೆ ಇರ್ತಕ್ಕಂಥ, ಏನು ಓದು ಬರ ಗೊತ್ತಿಲ್ಲದೆ ಇರ್ತಕ್ಕಂಥ, ಬಡ ಸ್ವಲ್ಪ ಬಡತನದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಅವರು ಟಾರ್ಗೆಟ್ ಮಾಡ್ಕೊಂಡು ಅವರಿಗೆ ನಿಧಾನಕ್ಕೆ ನಿನ್ನ ಸಮಸ್ಯೆ ಎಲ್ಲ ಬಗೆಹರಿತದೆ, ನೀನು ನಮ್ಮ ಜೊತೆಗೆ ಬಂದು ಪ್ರೇಯರಿಗೆ ಕೂತ್ಕ ಅಂತ ಹೇಳಿ ಕರ್ಕೊಂಡೋಗು, ಪ್ರತಿ ಭಾನುವಾರವನ್ನು ಪ್ರೇಯರಿಗೆ ಕರೆಸಿ ಒಂದೆರಡು ದಿನ ಪ್ರೇಯರ್ ಮಾಡಿಸಂಗೆ ಮಾಡಿ ಕೊನೆಗೆ ನಿಮ್ಮ ಸ ಆಚಾರ ವಿಚಾರ ಸಂಸ್ಕೃತಿ, ನಿಮ್ಮ ಮನೆಯ ಏನು ದೇವರನ್ನು ಪೂಜೆ ಮಾಡ್ತೀವಿ ಅದೆಲ್ಲ ಬಿಟ್ಟು ಬಿಡಿ, ಹಿಂದೂ ಧರ್ಮದ ಎಲ್ಲ ದೇವರ ಮನೆಯಲ್ಲಿರೋ ಫೋಟೋ ಗೀಟೋ ಎಲ್ಲ ತೆಗೆದತ್ಲಾಗೆ ಕೆರೆಯಲ್ಲೋ ಎಲ್ಲ ಬಿಸಾಡಿ, ನೀವು ಯೇಸುವನ್ನು ನಂಬಿ ನಿಮಗೆ ಒಳ್ಳೇದಾಗ್ತಾದೆ ಅಂತ ಹೇಳಿ ಕೊನೆಗೆ ಅವರಿಗೆ ಸ್ವಲ್ಪ ಹಣಕಾಸಿನ ಸಹಾಯ ಮಾಡೋದು, ಅಥವಾ ನಿಮಗೆ ಏನಾದರೂ ಕಷ್ಟ ಬಂದರೆ ಮನೆ ಕಟ್ಸ್ಕೊಡ್ತೇವೆ ಅಂತ ಆಮಿಷವನ್ನು ಒಡ್ಡಿ ಆ ಜನರ ಮೈಂಡನ್ನು ವಾಶ್ ಮಾಡಿ ಇದರಲ್ಲಿ ಆಗ ನಿಧಾನಕ್ಕೆ ಅವರು ಮೈ ಮೇಲಿನ ಏನು ಆಭರಣವನ್ನಾಗಲಿ ಎಲ್ಲ ಕುಂಕುಮ, ಆಮೇಲೆ ಮಾಂಗಲ್ಯ ಸರ, ಗಂಡ ಇದ್ದರೂ ಕೂಡ ಮಾಂಗಲ್ಯ ಸರ ಎಲ್ಲ ತೆಗೆದಾಕ್ತಾರೆ, ಕುಂಕುಮ ಕೈ ಮೇಲೆ ಏನು ಕಾಲು ಸುತ್ತು ಕಾ ಇಂಥವೆಲ್ಲ ನಮ್ಮ ಹಿಂದೂ ಧರ್ಮದ ಏನು ಇದಾವೆಲ್ಲ, ಆ ಮುತ್ತೈದೆ ತ ಹೆಣ್ಮಕ್ಳಿಗೆ ಮುತ್ತೈದೆಗಳು ಅಂತ ಹೇಳಿ ಮುತ್ತ ಇದಾವಲ್ಲ ಎಲ್ಲವನ್ನು ತೆಗೆದು ಅವರು ಒಂದು ರೀತಿಯಲ್ಲಿ ಏನೂ ಇಲ್ಲದ ಹಾಗೆ ಜೀವನ ಮಾಡೋದು. ಒಟ್ಟಾರೆ ಹೇಳೋದಂದರೆ ಕ್ರಿಶ್ಚಿಯನ್ ಕಮ್ಯುನಿಟಿಯಲ್ಲಿ ಅವರು ಕನ್ವರ್ಟ್ ಆಗಿ ಒಂದು ಫ್ಯಾಮಿಲಿಯಿಂದ ಇಡೀ ಫ್ಯಾಮಿಲಿ ಫ್ಯಾಮಿಲಿನೇ ಕನ್ವರ್ಟ್ ಆಗ್ತಕ್ಕಂಥದ್ದು.
ಇಷ್ಟವಿದ್ದರೆ ಮತಾಂತರ ಆಗಲಿ, ಆದರೆ ಮತಾಂತರ ಆದವರು ಸರ್ಕಾರದಿಂದ ಎಸ್ಸಿ ಎಂಬ ಹೆಸರಿನಲ್ಲಿ ಪಡೆದ ಸೌಲಭ್ಯ ಹಾಗೂ ಜಾತಿ ಪ್ರಮಾಣ ಪತ್ರ ಹಿಂತಿರುಗಿಸಲಿ ಎಂಬುದು ಬಂಜಾರ ಸಮಾಜದ ಆಗ್ರಹ. ತಾಂಡಗಳಲ್ಲಿ ನಡೀತಾ ಇರುವ ಮತಾಂತರ ಖಂಡಿಸಿ ಉಗ್ರ ಹೋರಾಟಕ್ಕೆ ಬಂಜಾರ ಸಮಾಜ ಸಿದ್ಧವಾಗುತ್ತಿದೆ. Bureau report, T V Bharat.